ಸ್ನೇಹಿತರೆ, ಡೆವೋಷನಲ್ ಟುಡೇಗೆ ಸ್ವಾಗತ. ಹಿಂದೂ ಪುರಾಣಗಳ ಪ್ರಕಾರ ಈ ಜಗತ್ತಿನಲ್ಲಿ 7 ಅಮರ ಚಿರಂಜೀವಿಗಳಿದ್ದಾರೆ ಅಂತ ಹೇಳಲಾಗುತ್ತೆ. ಇಂದು ನಾವು ಮಾತನಾಡುವ ಈ 7 ಅಮರ ಚಿರಂಜೀವಿಗಳು ಸತ್ಯಯುಗ, ದ್ವಾಪರಯುಗ ಹಾಗೂ ತ್ರೇತಾಯುಗದಲ್ಲಿರುವ ಇವರು ಸಾವನ್ನ ಗೆದ್ದವರು. ಶಾಪದಿಂದಲೋ ಅಥವಾ ವರದಿಂದಲೋ ಇವರು ಇಂದಿಗೂ ಚಿರಂಜೀವಿಗಳಾಗಿದ್ದಾರೆ. ಅಷ್ಟಕ್ಕೂ ಆ ಸಪ್ತ ಚಿರಂಜೀವಿಗಳು ಯಾರು, ಅವರು ಇವತ್ತಿಗೂ ಇದ್ದಾರಾ, ಇದ್ರೆ ಎಲ್ಲಿದ್ದಾರೆ ಅನ್ನೋ ಇಂಟ್ರೆಸ್ಟಿಂಗ್ ವಿಚಾರವನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ಸಪ್ತ ಚಿರಂಜೀವಿಗಳು ಅಂದ ತಕ್ಷಣ ನಮಗೆ ನೆನಪಾಗೋ ಮೊದಲ ಹೆಸರೇ ಹನುಮಂತ. ರಾಮಾಯಣದ ನಿಜವಾದ ಹೀರೋ ಶ್ರೀರಾಮರೇ ಆದರೂ ಹನುಮಂತನನ್ನ ಕಂಡ್ರೆ ಇಂದಿಗೂ ಎಲ್ಲರಿಗೂ ಒಂದು ರೀತಿಯ ಧೈರ್ಯ ಹಾಗೂ ಸ್ಫೂರ್ತಿ. ಶಿವನ 11ನೇ ಅವತಾರವೇ ಈ ಹನುಮಂತ. ಇನ್ನು ನಮ್ಮ ಸಂಸ್ಕೃತಿಯಲ್ಲಿ ಸಪ್ತ ಚಿರಂಜೀವಿಗಳಾಗಿ ಹನುಮಂತನ ಹೆಸರು ಮೊದಲಿಗೆ ಬರುತ್ತೆ. ಬ್ರಹ್ಮಾಂಡವಿರುವ ತನಕ ಹನುಮಂತ ಚಿರಂಜೀವಿಯಾಗಿರ್ತಾನೆ. ರಾವಣನು ಸೀತಾಮಾತೆಯನ್ನು ಅಪಹರಿಸಿ ಲಂಕೆಗೆ ಕರೆದುಕೊಂಡು ಹೋದ ಮೇಲೆ ಸೀತೆ ಸ್ವಲ್ಪ ದಿನಗಳವರೆಗೂ ನೋವಿನಲ್ಲಿ ಮುಳುಗಿರ್ತಾರೆ. ಆ ವಿಷಯವನ್ನ ಹನುಮಂತ ತಿಳಿದುಕೊಂಡು ರಾಮನಿಗೆ ಬಂದು ಹೇಳ್ತಾರೆ. ಇದು ರಾಮಾಯಣದ ಸುಂದರಕಾಂಡದಲ್ಲಿ ವಿವರಿಸಲಾಗಿದೆ. ಇನ್ನು ಸೀತಾಮಾತೆಯ ವಿಚಾರವನ್ನ ರಾಮನಿಗೆ ಹೇಳಿ ಇಬ್ಬರನ್ನ ಒಂದು ಮಾಡುತ್ತಾನೆ ಈ ಹನುಮಂತ. ಇದಕ್ಕಾಗಿ ಸೀತಾಮಾತೆಯು ಹನುಮಂತನಿಗೆ ನೀನು ಬ್ರಹ್ಮಾಂಡದ ಕೊನೆಯವರೆಗೂ ಇದ್ದು ಚಿರಂಜೀವಿಯಾಗಿರು ಅಂತ ಆಶೀರ್ವದಿಸುತ್ತಾರೆ. ಅಷ್ಟಸಿದ್ಧಿನವನಿಧಿಕೆ ದಾತ ಅಸಬರದೀನ ಜಾನಕಿ ಮಾತಾ ಅಂತ ಹನುಮಾನ್ ಚಾಲೀಸಾದಲ್ಲಿ ಹೇಳಲಾಗಿದೆ. ಅಂದ್ರೆ ಸೀತಾರಾಮರನ್ನ ಸೇರಿಸಿದ ಸಂತೋಷದಲ್ಲಿ ತಾಯಿ ಸೀತಾಮಾತೆಯು ಹನುಮಂತನಿಗೆ ಅಷ್ಟಸಿದ್ಧಿಗಳನ್ನ ಹಾಗೂ ನವನಿಧಿಗಳನ್ನ ವರವಾಗಿ ಕೊಡ್ತಾರೆ. ಯಾರು ಹನುಮಂತನನ್ನ ಭಕ್ತಿಯಿಂದ ಪೂಜಿಸ್ತಾರೋ ಅವರಿಗೆ ಈ ಅಷ್ಟಸಿದ್ಧಿಗಳು ಹಾಗೂ ನವನಿಧಿಗಳು ಪ್ರಾಪ್ತಿಯಾಗುತ್ತೆ. ಕಲಿಯುಗದಲ್ಲಿ ತುಳಸಿದಾಸರಿಗೆ ಹನುಮಂತನೇ ರಾಮಾಯಣವನ್ನ ವಿವರಿಸಿದ್ದು. ರಾಮಚರಿತ ಕಾವ್ಯವು ಕೂಡ ಹನುಮಂತರಿಂದಲೇ ಬರೆಯಲಾಗಿದೆ. ಹನುಮಾನ್ ಚಾಲೀಸ ಕೂಡ ಹನುಮಂತನ ಕೃಪೆಯಿಂದಲೇ ತುಳಸಿದಾಸರು ರಚಿಸಿದ್ದಾರೆ. ಇನ್ನು ಹನುಮಾನ್ ಚಾಲೀಸವನ್ನ 10 ನಿಮಿಷದಲ್ಲೇ ಕಲಿಯಬಹುದು. ಅದು ಹೇಗೆ ಅನ್ನೋ ಕುತೂಹಲವಿದ್ರೆ ಜೈ ಹನುಮಾನ್ ಅಂತ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಅದು ಹೇಗೆ ಅನ್ನೋ ವಿಚಾರವನ್ನ ನಿಮಗೆ ತಿಳಿಸ್ತೀನಿ. ಇನ್ನೊಂದು ಪುರಾಣದ ಪ್ರಕಾರ ಹನುಮಂತ ಚಿಕ್ಕ ವಯಸ್ಸಿನಲ್ಲಿ ತುಂಬಾ ತುಂಟನಾಗಿದ್ದ. ಇದೇ ವೇಳೆ ಸೂರ್ಯನನ್ನ ನೋಡಿ ಹಣ್ಣು ಅಂತ ಭಾವಿಸಿದ್ದ. ಅದನ್ನ ನುಂಗಲು ಹೋಗ್ತಿದ್ದಾಗ ಇಂದ್ರದೇವ ಪ್ರತ್ಯಕ್ಷನಾಗಿ ತನ್ನ ವಜ್ರಾಯುಧದಿಂದ ಹನುಮಂತನ ದವಡೆಗೆ ಬಲವಾಗಿ ಹೊಡೆಯುತ್ತಾನೆ. ಇದನ್ನ ನೋಡಿದ ವಾಯುದೇವ ಬ್ರಹ್ಮಾಂಡದಲ್ಲಿರುವ ಗಾಳಿಯನ್ನೆಲ್ಲ ಹೀರಿಕೊಂಡು ಬಿಡ್ತಾರೆ. ಆಗ ಇಡೀ ಭೂಮಂಡಲವೇ ಸ್ತಬ್ಧವಾಗಿ ಹೋಗುತ್ತೆ. ಗಾಳಿ ಇಲ್ಲದಿದ್ದರಿಂದ ಮಾನವರು ಮತ್ತು ಪ್ರಾಣಿಗಳು ನರಳಾಡ್ತಿರ್ತಾರೆ. ಆಗ ದೇವಾನುದೇವತೆಗಳು ಪ್ರತ್ಯಕ್ಷವಾಗಿ ಹನುಮಂತನಿಗೆ ಚಿರಂಜೀವಿಯಾಗಿ ಜೀವಿಸು ಅಂತ ವರವನ್ನ ಕೊಡ್ತಾರೆ. ಇನ್ನು ಮಹಾಭಾರತದಲ್ಲೂ ಹನುಮಂತನ ಪಾತ್ರವಿದೆ. ಕುರುಕ್ಷೇತ್ರ ಯುದ್ಧದ ಸಮಯದಲ್ಲಿ ಅರ್ಜುನನಿಗೆ ಹನುಮಂತನು ಮಾರ್ಗದರ್ಶನ ಮಾಡ್ತಾರೆ. ಕೊನೆಗೆ ಕಲಿಯುಗ ನಾಶವಾಗುವ ಸಮಯದಲ್ಲಿ ಶ್ರೀ ಮಹಾವಿಷ್ಣು ಕಲ್ಕಿಯ ಅವತಾರವೆತ್ತುತ್ತಾರೆ. ಆಗ್ಲೂ ಕೂಡ ಹನುಮಂತ ಕಲ್ಕಿ ಜೊತೆಗೆ ಇದ್ದು ಭೂಮಂಡಲವನ್ನ ಕಾಪಾಡ್ತಾರೆ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಇದೇ ಕಾರಣಕ್ಕೆ ಹನುಮಂತ ಇವತ್ತಿಗೂ ಚಿರಂಜೀವಿಯಾಗಿದ್ದಾರೆ.
ಪರಶುರಾಮ ವಿಷ್ಣುವಿನ ಆರನೇ ಅವತಾರ, ರೇಣುಕ ಹಾಗೂ ಜಮದಗ್ನಿಯ ಮಗ. ಸ್ವತಃ ಶಿವನೇ ಪರಶುರಾಮನಿಗೆ ಕಲರಾಯಪಟ್ಟು ಎಂಬ ವಿದ್ಯೆಯನ್ನ ಹೇಳಿಕೊಟ್ಟಿದ್ದಾರೆ. ಆಗಲೇ ಶಿವನು ಪರಶುರಾಮನಿಗೆ ಒಂದು ಗೊಡ್ಡಲಿಯನ್ನ ವರವಾಗಿ ಕೊಡ್ತಾನೆ. ಅದನ್ನ ಪಾಶ ಅಂತ ಕರೀತಾರೆ. ಕಾರ್ತವೀರ್ಯಾರ್ಜುನ ಎಂಬ ಕ್ಷತ್ರಿಯ ಪರಶುರಾಮನ ತಂದೆಯ ತಲೆಯನ್ನ ಕತ್ತರಿಸಿ ಸಾಯಿಸ್ತಾನೆ. ಅದಕ್ಕೆ ಕೋಪಗೊಂಡ ಪರಶುರಾಮನು ಕೋಟಿ ಕೋಟಿ ಕ್ಷತ್ರಿಯರನ್ನ ಕೊಲ್ಲುತ್ತಾನೆ. ಭೀಷ್ಮ ಹಾಗೂ ದ್ರೋಣಾಚಾರ್ಯರಿಗೆ ಪರಶುರಾಮನೇ ಗುರು. ಕಲಿಯುಗದಲ್ಲೂ ಸಹ ಗುರುವಾಗಿ ಪರಶುರಾಮನೇ ಇರುತ್ತಾರೆ. ಕಲ್ಕಿಗೆ ಎಲ್ಲ ವಿದ್ಯೆಯನ್ನ ಪರಶುರಾಮರೇ ಕಲಿಸಿಕೊಡ್ತಾರೆ ಅಂತ ಹೇಳಲಾಗಿದೆ. ವಿಷ್ಣು ಕಲ್ಕಿಯಾಗಿ ಕೊನೆಯ ಅವತಾರವನ್ನ ಹೊತ್ತು ಬರಲು ಪರಶುರಾಮರು ಮಹೇಂದ್ರ ಪರ್ವತದಲ್ಲಿ ತಪಸ್ಸು ಮಾಡ್ತಿದ್ದಾರೆ ಅಂತ ಇವತ್ತಿಗೂ ಪುರಾಣಗಳು ಹೇಳ್ತಾವೆ. ಅಶ್ವತ್ಥಾಮ ಮಹಾಭಾರತದಲ್ಲಿ ಮುಖ್ಯವಾದ ಪಾತ್ರ ಅಶ್ವತ್ಥಾಮನದ್ದು. ಪಾಂಡವರು ಮತ್ತು ಕೌರವರಿಗೆ ಗುರುವಾಗಿದ್ದ ದ್ರೋಣಾಚಾರ್ಯರ ಮಗನೇ ಈ ಅಶ್ವತ್ಥಾಮ. ಪುರಾಣಗಳ ಪ್ರಕಾರ ಅಶ್ವತ್ಥಾಮ ದೊಡ್ಡ ಯೋಧ, 64 ಶಸ್ತ್ರವಿದ್ಯೆಗಳಲ್ಲೂ ಪಾರಂಗತನಾಗಿದ್ದ. ಮಹಾಭಾರತದ ಪ್ರಕಾರ ಕುರುಕ್ಷೇತ್ರದಲ್ಲಿ ಅಶ್ವತ್ಥಾಮ ಕೌರವರ ಪರ ನಿಂತು ಪಾಂಡವರ ವಿರುದ್ಧ ಯುದ್ಧ ಮಾಡ್ತಾನೆ. ಅಶ್ವತ್ಥಾಮ ಪಾಂಡವರನ್ನ ಕೊಲ್ಲೋದಕ್ಕೆ ಅಂತ ಅವರ ಗುಡಾರಗಳಿಗೆ ಹೋಗ್ತಾನೆ. ಆಗ ಶ್ರೀಕೃಷ್ಣ ಪರಮಾತ್ಮ ಪಾಂಡವರನ್ನ ಗಂಗಾ ನದಿಯ ತೀರಕ್ಕೆ ಕರೆದುಕೊಂಡು ಹೋಗ್ತಾರೆ. ಇದೇ ವೇಳೆ ಅಶ್ವತ್ಥಾಮ ಗುಡಾರದಲ್ಲಿ ಮಲಗಿದ್ದ ಉಪಪಾಂಡವರನ್ನ ಕ್ರೂರವಾಗಿ ಸಾಯಿಸ್ತಾನೆ. ಇದನ್ನ ತಿಳಿದ ಅರ್ಜುನ ಅಶ್ವತ್ಥಾಮನನ್ನ ಕೊಲ್ಲೋಕೆ ಹೋಗ್ತಾನೆ. ಅಶ್ವತ್ಥಾಮನು ಅರ್ಜುನನ ಕಡೆ ಬ್ರಹ್ಮಾಸ್ತ್ರವನ್ನ ಉಪಯೋಗಿಸ್ತಾನೆ ಹಾಗೂ ಕೃಷ್ಣನು ನೀಡಿರುವ ಬ್ರಹ್ಮಾಸ್ತ್ರವನ್ನ ಅರ್ಜುನನು ಕೂಡ ಬಳಸುತ್ತಾನೆ. ಇನ್ನೇನು ಈ ಎರಡು ಅಸ್ತ್ರಗಳು ಹತ್ತಿರ ಬರುವಷ್ಟರಲ್ಲಿ ವ್ಯಾಸ ಮಹರ್ಷಿಗಳು ಪ್ರತ್ಯಕ್ಷವಾಗಿ ಈ ಎರಡು ಬಾಣಗಳು ಸೇರಿದ್ರೆ ಬ್ರಹ್ಮಾಂಡವೇ ನಾಶವಾಗುತ್ತೆ, ಹೀಗಾಗಿ ಅದನ್ನ ಹಿಂದೆ ತೆಗೆದುಕೊಳ್ಳುವಂತೆ ಇಬ್ಬರಿಗೂ ಹೇಳ್ತಾರೆ. ಆದ್ರಿಂದ ಅರ್ಜುನ ಬಾಣವನ್ನ ಹಿಂದೆ ತೆಗೆದುಕೊಳ್ತಾರೆ. ಆದ್ರೆ ಅಶ್ವತ್ಥಾಮನಿಗೆ ಬಾಣವನ್ನ ಹಿಂದೆ ತೆಗೆದುಕೊಳ್ಳುವ ಜ್ಞಾನ ಗೊತ್ತಿರೋದಿಲ್ಲ. ಆಗ ಅರ್ಜುನನ ಮಗನಾದ ಅಭಿಮನ್ಯುವಿನ ಪತ್ನಿಯು ಗರ್ಭವತಿಯಾಗಿದ್ದು ಅಶ್ವತ್ಥಾಮನ ಬಾಣ ಗರ್ಭದಲ್ಲಿರುವ ಮಗುವನ್ನ ಕೊಲ್ಲುತ್ತೆ. ತಕ್ಷಣಕ್ಕೆ ಕೃಷ್ಣನು ತನ್ನ ಶಕ್ತಿಯಿಂದ ಮಗುವನ್ನ ಬದುಕಿಸ್ತಾನೆ. ಬಳಿಕ ಅಶ್ವತ್ಥಾಮನ ಕೆಲಸಕ್ಕೆ ಕೋಪಗೊಂಡ ಕೃಷ್ಣನು ಅಶ್ವತ್ಥಾಮನಿಗೆ ಕಲಿಯುಗದ ಅಂತ್ಯದವರೆಗೂ ದೇಹದಲ್ಲಿ ಗಾಯಗಳೊಂದಿಗೆ ನರಳಾಡು ಅಂತ ಶಾಪವನ್ನ ಕೊಡ್ತಾರೆ. ವಿಭೀಷಣ ರಾವಣನ ತಮ್ಮ. ರಾವಣನು ಸೀತಾಮಾತೆಯನ್ನ ಅಪಹರಣ ಮಾಡಿ ಕರೆತಂದಿದ್ದ. ಇದನ್ನ ನೋಡಿದ್ದ ವಿಭೀಷಣ ತನ್ನ ಅಣ್ಣನಿಗೆ ಪರಸ್ತ್ರೀಯನ್ನ ಅಪಹರಣ ಮಾಡುವುದು ತಪ್ಪು ಅಂತ ಹೇಳಿದ್ದ. ಇದನ್ನ ಹೇಳಿದ್ದಕ್ಕೆ ರಾವಣನು ತನ್ನ ಸಭೆಯಲ್ಲಿ ತನ್ನ ತಮ್ಮನಿಗೆ ಅವಮಾನ ಮಾಡುತ್ತಾನೆ. ಆದ್ದರಿಂದ ವಿಭೀಷಣ ರಾಮನ ಬಳಿ ಬಂದು ರಾವಣನ ಶಕ್ತಿ ಸಾಮರ್ಥ್ಯವನ್ನೆಲ್ಲ ರಾಮನಿಗೆ ತಿಳಿಸಿ ರಾಮನು ರಾವಣನನ್ನ ಕೊಲ್ಲಲು ಒಂದು ಮುಖ್ಯ ಪಾತ್ರವಾಗುತ್ತಾನೆ. ರಾವಣನು ಸತ್ತ ನಂತರ ವಿಭೀಷಣನ ರಾಮನು ಲಂಕೆಗೆ ರಾಜ್ಯವನ್ನಾಗಿ ಘೋಷಿಸಿ ಪಟ್ಟಾಭಿಷೇಕ ಮಾಡುತ್ತಾನೆ. ತುಮ್ಹರೋ ಮಂತ್ರ ವಿಭೀಷಣ ಮಾನ ಲಂಕೇಶ್ವರ ಭಯ ಸಬಜಗಜಾನ ಅಂತ ಹನುಮಾನ್ ಚಾಲೀಸಾದಲ್ಲಿ ಹೇಳಲಾಗಿದೆ. ಅಂದ್ರೆ ರಾಮನ ಮಾತನ್ನ ಕೇಳಿದ ವಿಭೀಷಣನು ಲಂಕೆಗೆ ರಾಜನಾದ ಅಂತ ಇದರ ಅರ್ಥ. ರಾಮದೇವರು ತಮ್ಮ ಅವತಾರವನ್ನ ಸಮಾಪ್ತಿಗೊಳಿಸುವ ಸಮಯದಲ್ಲಿ ವಿಭೀಷಣನು ಕೂಡ ನಾನು ನನ್ನ ದೇಹವನ್ನ ಬಿಟ್ಟು ಬಿಡ್ತೇನೆ ಅಂತ ಹೇಳ್ತಾರೆ. ಆಗ ರಾಮದೇವರು ಕಲಿಯುಗದಲ್ಲಿ ಕಲ್ಕಿ ಅವತಾರವೆತ್ತಿ ಅನ್ಯಾಯದ ವಿರುದ್ಧ ಹೋರಾಡುವ ಸಮಯದಲ್ಲಿ ನೀನು ನನ್ನ ಜೊತೆ ಇರಬೇಕು ಅಂತ ಶ್ರೀರಾಮರು ವಿಭೀಷಣನಿಗೆ ಹೇಳ್ತಾರೆ. ಅಲ್ಲಿಯವರೆಗೂ ಜನರನ್ನ ಸರಿಯಾದ ಮಾರ್ಗದಲ್ಲಿ ನಡೆಯಲು ಸಹಾಯ ಮಾಡು ಅಂತ ವಿಭೀಷಣನಿಗೆ ಶ್ರೀರಾಮಚಂದ್ರನು ಚಿರಂಜೀವಿ ವರವನ್ನ ವಿಭೀಷಣನಿಗೆ ಕೊಡ್ತಾರೆ.
ವೇದವ್ಯಾಸ ಮಹರ್ಷಿ. ಈ ಹೆಸರು ಭಾರತದಲ್ಲಿ ತುಂಬಾ ಹೆಸರುವಾಸಿಯಾಗಿದೆ. ಪರಾಶರ ಹಾಗೂ ಸತ್ಯವತಿಯ ಮಗನೇ ಈ ವೇದವ್ಯಾಸ ಮಹರ್ಷಿ. ವೇದವನ್ನ ರಚಿಸಿದ ಕಾರಣ ಇವರಿಗೆ ಈ ಹೆಸರು ಬಂದಿದೆ. ಆದರೆ ಇವರ ನಿಜವಾದ ಹೆಸರು ಕೃಷ್ಣ ದ್ವೈಪಾಯನ. ವ್ಯಾಸರು ಮಹಾಭಾರತವನ್ನ ಕಣ್ಣಿಗೆ ಕಟ್ಟುವಂತೆ ಬರೆದಿದ್ರು. ಹಾಗೆ ಮಹಾಭಾರತದಲ್ಲಿ ವ್ಯಾಸರಿಗೆ ಪ್ರತ್ಯೇಕ ಪಾತ್ರವೂ ಇದೆ. ಅಂಬಿಕಾಗೆ ಧೃತರಾಷ್ಟ್ರನನ್ನ, ಅಂಬಾಲಿಕಾಗೆ ಪಾಂಡುರಾಜನನ್ನ, ಪರಿಶ್ರಮಳಿಗೆ ವಿದುರನನ್ನ ಮಗನಾಗಿ ವರವನ್ನಾಗಿ ಕರುಣಿಸಿದವರೇ ಈ ವೇದವ್ಯಾಸರು. ಗಾಂಧಾರಿಗೆ ಗರ್ಭಸ್ರಾವವಾಗದಂತೆ ಚಿಕಿತ್ಸೆ ಮಾಡಿದವರೇ ಈ ವೇದವ್ಯಾಸ. ವಿಷ್ಣುವಿನ ಅಂಶವಿಂದ ಜನಿಸಿದ ಇವರು ಕಲಿಯುಗದಲ್ಲಿ ಕಲ್ಕಿಗೆ ವೇದವನ್ನ ಹಾಗೂ ಅದರಲ್ಲಿರುವ ಜ್ಞಾನವನ್ನ ಹೇಳಿಕೊಡುವುದಕ್ಕಾಗಿ ಇವತ್ತಿಗೂ ಚಿರಂಜೀವಿಯಾಗಿದ್ದಾರೆ ಅಂತ ಪುರಾಣಗಳಲ್ಲಿ ಹೇಳಲಾಗುತ್ತೆ. ಬಲಿಚಕ್ರವರ್ತಿ. ಬಲಿಚಕ್ರವರ್ತಿ ರಾಕ್ಷಸರಿಗೆ ರಾಜನಾಗಿದ್ರು. ಇವರು ತುಂಬಾ ಒಳ್ಳೆಯವರು. ದಯಾ ಮತ್ತು ದಾನದ ಗುಣದಿಂದ ಜನರಿಗೆ ಭೇದ ಭಾವ ಮಾಡದೆ ಎಲ್ಲರನ್ನ ಸಮನಾಗಿ ಕಂಡವರು. ಬಲಿಚಕ್ರವರ್ತಿ ಹಲವು ಯುದ್ಧಗಳನ್ನ ಮಾಡಿ ಸ್ವರ್ಗಲೋಕ ಮತ್ತು ಭೂಲೋಕದ ರಾಜನಾಗಿದ್ದ. ಆಗ ದೇವತೆಗಳು ವಿಷ್ಣುವಿನ ಬಳಿ ಹೋಗಿ ನಮ್ಮನ್ನ ರಾಕ್ಷಸನಿಂದ ಕಾಪಾಡು ಅಂತ ಕೇಳಿಕೊಳ್ತಾರೆ. ಬಲಿಚಕ್ರವರ್ತಿ ವಿಷ್ಣುವಿನ ಪರಮಭಕ್ತ. ಬಲಿಯನ್ನ ಕೊಲ್ಲೋದಕ್ಕೆ ಇಷ್ಟವಿಲ್ಲದಿದ್ರು ಶ್ರೀ ಮಹಾವಿಷ್ಣು ವಾಮನ ಅವತಾರವೆತ್ತುತ್ತಾರೆ. ಬಲಿಚಕ್ರವರ್ತಿಯು ಅಶ್ವಮೇಧ ಯಾಗ ಮಾಡುವಾಗ ಎಲ್ಲರಿಗೂ ಬಹುಮಾನಗಳನ್ನ ಕೊಡ್ತಿರ್ತಾರೆ. ವಾಮನ ಯಾಗದ ಸ್ಥಳಕ್ಕೆ ಬಂದು ಬಲಿಚಕ್ರವರ್ತಿಯ ಹತ್ರ ಬಹುಮಾನದ ಬದಲು 3 ಹೆಜ್ಜೆಯಷ್ಟು ಜಾಗವನ್ನ ಕೇಳ್ತಾರೆ. ಆಗ ಬಲಿಚಕ್ರವರ್ತಿ ತಗೋ ಅಂತ ಹೇಳ್ತಾರೆ. ಆಗ ವಾಮನ ಅವತಾರದಲ್ಲಿರೋ ಶ್ರೀ ಮಹಾವಿಷ್ಣು ತ್ರಿವಿಕ್ರಮನ ರೂಪದಿಂದ ಒಂದು ಹೆಜ್ಜೆ ಸ್ವರ್ಗ, ಮತ್ತೊಂದು ಹೆಜ್ಜೆ ಭೂಮಿಯ ಮೇಲೆ ಇಡ್ತಾರೆ. ಹಾಗೂ ಮೂರನೇ ಹೆಜ್ಜೆ ಎಲ್ಲಿ ಇಡಲಿ ಅಂತ ವಾಮನನ್ನ ಕೇಳ್ತಾರೆ. ಬಲಿಚಕ್ರವರ್ತಿಗೆ ಶ್ರೀ ಮಹಾವಿಷ್ಣುವೇ ವಾಮನ ಅವತಾರದಲ್ಲಿ ಬಂದಿದ್ದಾರೆ ಅಂತ ಗೊತ್ತಾಗುತ್ತೆ. ಹೀಗಾಗಿ ನನ್ನ ತಲೆ ಮೇಲೆ ಮೂರನೇ ಹೆಜ್ಜೆ ಇಡು ಅಂತ ಹೇಳ್ತಾರೆ. ಆಗ ವಿಷ್ಣು ದೇವರು ತಮ್ಮ ಕಾಲನ್ನ ಬಲಿ ತಲೆ ಮೇಲೆ ಇಡ್ತಾರೆ. ಆಗ ಬಲಿಚಕ್ರವರ್ತಿ ಪಾತಾಳಕ್ಕೆ ಹೋಗಿಬಿಡ್ತಾರೆ. ಆಗ ಶ್ರೀ ಮಹಾವಿಷ್ಣು ಬಲಿಚಕ್ರವರ್ತಿಗೆ ಬ್ರಹ್ಮಾಂಡವಿರುವವರೆಗೂ ನೀನು ಚಿರಂಜೀವಿಯಾಗಿರು ಅಂತ ಆಶೀರ್ವಾದ ಮಾಡ್ತಾರೆ. ಕೊನೆಯದಾಗಿ ಕೃಪಾಚಾರ್ಯ. ಇವರು ಪಾಂಡವರು ಮತ್ತು ಕೌರವರಿಗೆ ಆದಿಗುರು. ಭಾರತೀಯ ಪ್ರಾಚೀನ ಕಥೆಯಲ್ಲಿ ಕೃಪಾಚಾರ್ಯ ಒಬ್ಬ ಶಕ್ತಿವಂತನಾಗಿ ಕಾಣಿಸಿಕೊಳ್ತಾರೆ. ಕೃಪಾಚಾರ್ಯ ಚಿರಂಜೀವಿಯಾಗಿ ಇವತ್ತಿಗೂ ಯಾಕೆ ಬದುಕಿದ್ದಾರೆ ಅಂತ ನೋಡೋದಾದ್ರೆ, ಶರದ್ವಾನ ಹಾಗೂ ಜನಪದರ ಮಗನೇ ಈ ಕೃಪಾಚಾರ್ಯ. ಹೀಗೆ ಜನಿಸಿದ ಕೃಪಾಚಾರ್ಯರನ್ನ ಶಾಂತನು ಎಂಬ ರಾಜ ದತ್ತು ತೆಗೆದುಕೊಳ್ತಾನೆ. ಕೃಪಾಚಾರ್ಯನ ಸಹೋದರಿ ಕೃಪಿ, ಈಕೆ ದ್ರೋಣಾಚಾರ್ಯರನ್ನ ಮದುವೆಯಾಗ್ತಾರೆ. ಮಹಾಭಾರತ ಯುದ್ಧದಲ್ಲಿ ಕೌರವರ ಪರ ಯುದ್ಧ ಮಾಡ್ತಾರೆ ಈ ಕೃಪಾಚಾರ್ಯರು. ಈತ ಅತಿ ದೊಡ್ಡ ಯೋಧ ಕೂಡ. 60,000 ಸೇನೆಯ ಜೊತೆ ಕೃಪಾಚಾರ್ಯರೊಬ್ಬರೇ ಯುದ್ಧ ಮಾಡ್ತಾರೆ. ಮಹಾಭಾರತದ ಯುದ್ಧ ಮುಗಿದ ನಂತರ ಉಳಿದ ಮೂವರಲ್ಲಿ ಈ ಕೃಪಾಚಾರ್ಯರು ಸಹ ಒಬ್ಬರಾಗಿರ್ತಾರೆ. ಎಂಥ ಪರಿಸ್ಥಿತಿ ಬಂದ್ರೂ ಸಹ ಕೃಪಾಚಾರ್ಯರು ಸತ್ಯ ಹಾಗೂ ನೀತಿಯನ್ನ ಬಿಟ್ಟಿರೋದಿಲ್ಲ. ಇದನ್ನ ಮೆಚ್ಚಿದ ಶ್ರೀಕೃಷ್ಣ ಪರಮಾತ್ಮನು ಕೃಪಾಚಾರ್ಯರಿಗೆ ಚಿರಂಜೀವಿಯ ವರವನ್ನ ಕರುಣಿಸ್ತಾರೆ.
ಸ್ನೇಹಿತರೆ, ಸಪ್ತ ಚಿರಂಜೀವಿಗಳಲ್ಲಿ ಹನುಮಂತ ಕಲಿಯುಗದಲ್ಲಿ ಕಲ್ಕಿ ಅವತಾರವೆತ್ತು ವಿಷ್ಣುವಿಗೆ ಬಂಟನಾಗಿದ್ರೆ, ವಿಭೀಷಣ ಕಲ್ಕಿಯು ಅನ್ಯಾಯದ ವಿರುದ್ಧ ಹೋರಾಡುವ ಸಮಯದಲ್ಲಿ ಸಹಾಯ ಮಾಡ್ತಾರೆ. ಕಲಿಯುಗದಲ್ಲಿ ಕಲ್ಕಿಗೆ ಎಲ್ಲ ವಿದ್ಯೆಯನ್ನ ಪರಶುರಾಮರೇ ಹೇಳಿಕೊಡ್ತಾರೆ. ವಿಷ್ಣುವಿನ ಅಂಶದಿಂದ ಜನಿಸಿದ ವೇದವ್ಯಾಸರು ಕಲಿಯುಗದಲ್ಲಿ ಕಲ್ಕಿಗೆ ವೇದವನ್ನ ಹಾಗೂ ಅದರಲ್ಲಿರುವ ಜ್ಞಾನವನ್ನ ಹೇಳಿಕೊಡೋದಕ್ಕಾಗಿ ಇವತ್ತಿಗೂ ಚಿರಂಜೀವಿಯಾಗಿದ್ದಾರೆ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಒಟ್ಟಾರೆ ಇದೊಂದು ವರ್ಸ್ ಆಗಿದ್ದು ಒಂದೊಂದು ಪುರಾಣಕ್ಕೂ ಒಂದೊಂದು ಲಿಂಕ್ ಇದೆ. ಕಲಿಯುಗದ ಉದ್ಧಾರಕ್ಕಾಗಿ ಈ ಚಿರಂಜೀವಿಗಳು ಇವತ್ತಿಗೂ ಇದ್ದಾರೆ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಡೆವೋಷನಲ್ ಟುಡೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನಲ್ನ ವಿಸಿಟ್ ಮಾಡಿ.